ಏನ್ರಿ ಇವತ್ತು ನಾ ಯಾರಂದ್ರೆ ಇವ್ರು ಅದಾರಲ್ಲ ಅವರು ಕೃಷ್ಣ ಸರ್, ಅವ್ರ ಮಗಂದು ಇವತ್ತು, ಅವ್ರ ಸೊಸಿದು, ಮಗಂದಂತೇನೆ ಸೊಸಿದು ಇವತ್ತು ಕುಬಸೈತಿ, ಹೋಗ್ಬೇಕು. ನೀವು ರೆಡಿ ಆಗಿಬಿಡ್ರಿ. ಅವ್ರು ಅಷ್ಟಲ್ದ ಫೋನ್ ಮಾಡಿ ಹೇಳ್ಯಾರ, ಫ್ಯಾಮ್ಲಿ ಸಮೇತ ಬರ್ರಿ, ಫ್ಯಾಮ್ಲಿ ಸಮೇತ ಬರ್ರಿ ಅಂತೇಳಿ ಅಷ್ಟೆಲ್ಲ ಹೇಳ್ಯಾರ. ಹೋಗ್ಲಿಲ್ಲ ಅಂದ್ರೆ ಹೆಂಗೆ? ಹ್ಞೂ.
ಆಯ್ತು ಬಿಡ, ಅದಕ್ಕೇನಂತ ಹೋಗಿ ಬರೋಣ. ಮತ್ತೆ ಇದು ಏನದು, ನೀ ನನಗೆ ಸೂಟು ಬೂಟು ಹಾಕು ಅನ್ಬೇಡ.
ಹೋಗ್ಲಿ ಬಿಡ್ರಿ, ನೀವು ರೆಗ್ಯುಲರ್ ಆಗಿ ಯಾವ ಡ್ರೆಸ್ ಹಾಕೋತೀರಾ ಅದನ್ನೇ ಹಾಕೋರಿ, ಸ್ವಲ್ಪ ಚಲೋದು ಯಾವ್ದಾರ ಹಾಕೋರಿ. ನಾನು ಯಾವ ಸೀರೆ ಉಟ್ಕೊಲಿ? ಯಾವ್ದಾರ ಒಂದು ಗ್ರ್ಯಾಂಡ್ ಆಗಿರೋದೇ ಉಟ್ಕೋತೀನಿ.
ಅಲ್ಲ, ಅದೇನು ನಮ್ಮನೆ ಫಂಕ್ಷನ್ ಅಲ್ಲೇ ಅಷ್ಟು ಗ್ರ್ಯಾಂಡಾಗಿ ಉಡಾಕ? ಸಿಂಪಲ್ ಆಗಿ ಹೋಗಿ ಬರ್ಬೇಕು.
ಸಿಂಪಲ್ ಆಗಿರಿ, ನಂಗೇನು ಅಷ್ಟು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಅಂತ ತಿಳ್ಕೊಂಡಿರೇನ? ನಂಗೂ ಗೊತ್ತು, ಬಟ್ ನೋಡಕ್ಕೆ ರಿಚ್ ಆಗಿರ್ಬೇಕು, ನಂಗೆ ಕಂಫರ್ಟಬಲ್ ಆಗಿರ್ಬೇಕು, ಸಿಂಪ್ಲಿ ಆಗೂ ಕಾಣ್ಬೇಕು. ಅಂದರೆ ಆ ಥರ ಸಿಲ್ಕ್ ಸ್ಯಾರಿ ಐತಲ್ಲ ಅಂದ, ಮೈಸೂರು ಸಿಲ್ಕ್. ಹೋದ ಸಲ ಈಗ ಒಂದು ಹೋದ ವರ್ಷದ ಹಿಂದೆ ಮೈಸೂರಿಗೆ ಹೋದಾಗ ತೊಗೊಂಬಂದಿದ್ನಲ್ಲ, ಅದೇ ರೀ 17,000 ರೂಪಾಯಿ ಸೀರೆ, ಅದನ್ನೇ ಉಟ್ಕೊಂಡ್ಬಿಡ್ತೀನಿ.
ಉಟ್ಕೋರಪ್ಪ ಉಟ್ಕೋರಿ. 17,000 ರೂಪಾಯಿ ಅವತ್ತು ಎಷ್ಟು ಬಡ್ಕೊಂಡೆ, ಬೇಡ 17,000 ರೂಪಾಯ್ದು ಅಂತೇಳಿ. ಮಿನಿಮಮ್ 3-4 ಸೀರೆ ತೊಗೋಬೋದಿತ್ತು, ಒಂದು ಸೀರೆ ಕೊಟ್ಟೆ ಅಷ್ಟು ರೊಕ್ಕ.
ಹಾಂ, ಸುಮ್ಮನಿರ್ರಿ, ನಿಮ್ಗೇನು ಗೊತ್ತು ಹೆಣ್ಮಕ್ಳದು. ಹಾಗೆ ಮತ್ತು ನಾವು ಚಂದ ಕಾಣ್ಬೇಕು, ತೊಗೋಬೇಕು ಅಷ್ಟೇ ತುಟ್ಟಿ ಸೀರೆ. ಅದು ಹೋಲ್ ಬಿಡ್ರಿ, ನಿಮ್ಗೆ ಏನು ತೊಂದರೆ ಆತೀಗ, ಅದನ್ನ ಉಟ್ಕೊಂಡ್ಬಿಡ್ತೇನೆ. ಪಿಂಕ್ ಕಲರ್ ರೀ, ನೀವು ಯಾವ್ದಾರ ಪಿಂಕ್ ಶರ್ಟ್ ಇದ್ರೆ ಹಾಕೋರಿ, ಚಂದ ಕಾಣ್ತೈತಿ.
ನಾವೇನು ಹೊಸದಾಗಿ ಮದುವೆ ಆದಾರನ ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ ಹಾಕೊಳಕ?
ಅತ್ತಿಯರ ಚಪಾತಿ ಇಟ್ಟು ಕಲಿಸ್ಲೇನ್ರಿ? ಅಲ್ಲ, ನೀನು ಇವತ್ತು ಕಾಲೇಜಿಗೆ ಹೋಗಿಲ್ಲ? ಸೋಮವಾರಿಂದ ಹೋಗ್ಬೇಕು ಅಂತ ಅನ್ಕೊಂಡೇನಿ. ಹ್ಞೂ ಆಯ್ತು ತಗೋ, ಅದಕ್ಕೇನಂತ.
ಅಲ್ಲ, ಚಪಾತಿ ಇಟ್ಟು ಕಲ್ಸಾತೀವ? ಮಧ್ಯಾಹ್ನ ಯಾರು ಉಂಟಾರ? ಒಮ್ಮೆ ಸಂಜೆಗೆ ಮಾಡ್ಕೊಂಡ್ರ ಆತ ಅಡ್ಗಿನ. ಏನು ತಯಾರಾಗ್ಬಿಡ್ರಿ.
ಎದಕ್ಕೆ ಮಾವರ ರೀ? ಅದು ನಮ್ಮನ್ನ ಕರ್ದಿರೋ ಗಂಡ ಹೆಂಡ್ತಿ ಬರ್ರಿ ಅಂತ.
ಅಲ್ಲಿ ಮತ್ತೆ ಫ್ಯಾಮಿಲಿ ಸಮೇತ ಬಾ ಅಂದಾರ ಅಂದಿ.
ನಿಮ್ಗೇನು ಗೊತ್ತಾಗಲ್ಲ, ಕತೆ ನಿಮ್ದೊಂದು ತಗ.
ಏನಿದ್? ಓ, ಫೋನ್ ಬರತಿ. ಏನು ತರುಣ್ ಯಾಕೆ ಫೋನ್ ಮಾಡತ್ತಾನ? ಹಲೋ.
ಅಪ್ಪ, ಮನ್ಯಾಗದಿರಿ?
ಹ್ಞೂನಪ್ಪ, ಇನ್ನು ಮನ್ಯಾಗ ಕುಂತೇನಿ. ಇವತ್ತೇ ನಾನು ಫ್ಯಾಕ್ಟ್ರಿಗೆ ಬರಲ್ಲ. ನಿಮ್ಮವ್ವ ಅದು ಯಾವ್ದೋ ಫಂಕ್ಷನಿಗೆ ಬಾ ಅಂತ ಕರ್ಕೊಂಡು ಹೊಂಟಾಳ ನನ್ನ.
ಹೌದಾ, ಸರಿಯಪ್ಪ. ಅಪ್ಪ, ಲಕ್ಷ್ಮಿ ಇದ್ರು ಒಂದ್ ಸ್ವಲ್ಪ ಫೋನ್ ಕೊಡ್ತೀರಾ? ಒಟ್ಟು ಫೋನ್ ರಿಸೀವ್ ಮಾಡುವಳ್ಳು, ಏನ್ ಮಾಡತ್ತಾಳ ಏನೋ.
ಹೌದಾ, ತಡಿ. ಲಕ್ಷ್ಮಿ, ತಗೋರವ, ನಿನ್ ಗಂಡ ಫೋನ್ ಮಾಡ್ಯಾನ. ನೀನು ಫೋನ ರಿಸೀವ್ ಮಾಡುವಲ್ಲ ಅಂತಲ್ಲ, ತಗೋ ಹಿಡಿ.
ಹೌದ್ರಿ ಮಾವರ, ಕೊಡ್ರಿ. ಹಲೋ, ಕಟ್ಟಾತ್ರಿ ಮಾವರ.
ತಡಿ ಬಾ, ಲಾಕ್ ತೆಗೆದು ಹಚ್ಕೊಡ್ತೀನಿ.
ನನ್ನ ಫೋನ್ಲೇನ ಹಚ್ಲೇನ್ರಿ ಮಾವರ?
ಹಿಡಿ ಹಿಡಿ, ಮಾತಾಡಿ ಮತ್ತೇನು.
ಹಲೋ ಹಲೋ ಹಲೋ. ಇಲ್ಲ ರೀ, ರೂಮ್ನಾಗೆ ಫೋನ್ ಇಟ್ಟು ಅಡ್ಗೆ ಮಾಡತ್ತಿದ್ದೆ, ಹಾಗಾಗಿ ನೋಡಿಲ್ಲೇನ. ಅಲ್ಲ, ಫೋನ್ ಇರೋದು ಮಾತಾಡಕ್ಕೆ, ಅದನ್ನ ಅಡ್ಗೆ ಮನೆಗೆ ಎಲ್ಲೇ ಒಂದು ಬತ್ತಲ್ಲಿ ಬಡ್ದು ಈಕಿ ಏನದು ಬೆಡ್ರೂಮ್ನಾಗ ಬಡ್ದು ಈಕಿ ಆರಾಮಾಗಿ ಇಲ್ಲಿ ಅಡ್ಗೆ ಮನ್ಯಾಗ ಅಡ್ಗೆ ಮಾಡ್ತಾಳ. ಒಂದು ಕಾಮನ್ ಸೆನ್ಸ್ ಇಲ್ಲ. ಅದು ಅಲ್ಲದೆ ನಿಮಗೆ ಯಾರೀ ಹೇಳಿದ್ದ ಆಕಿನ ಕರಿಯಾಕ? ಅವಶ್ಯಕತೆ ಏನೈತ್ರಿ ಕರ್ಕೊಂಡು ಹೋಗುವಂಥದ್ದು? ಏ, ನಿಮ್ದೊಂದು ಕತಿ ಅತ್ತಾಗ, ನಾವು ಹೋಗಿ ಬರ್ನ, ಸುಮ್ಮನಿರ್ರಿ.
ಅಲ್ಲ, ಫ್ಯಾಮಿಲಿ ಸಮೇತ ಬಾ ಅಂದಾರ ಅಂತ ನೀನೆಲ್ಲ ಹೇಳಿದ್ದು ಏನಂತ? ಆಕಿನೂ ಬರ್ತಾಳೆ ಬಿಡು, ಮತ್ತೆ ಒಬ್ಬಾಕೆ ಇರ್ಬೇಕು ಮಧ್ಯಾಹ್ನ.
ಏ ಸುಮ್ಮನಿರ್ರಿ, ಬರ್ತಾಳೆ ಈಗ ಒಂದು ಯಾವ್ದಾರ ಒಂದು ಅಡುಗುಲಜ್ಜಿ ಡ್ರೆಸ್ ಹಾಕೊಂಡು ಒಂದು ಸೀರೆ ಉಟ್ಕೊಂಡು ಬರ್ತಾಳೆ. ಆ ನಮ್ನಿ ತಲೆ ಎಣ್ಣೆ ಹಚ್ಕೊಂಡು ಬಾಚ್ಕೊಂಡು ಸುಮ್ಮನೆ ಇರ್ತೀರಾ? ಕತ್ತಿ ನಿಮ್ದು. ಅಲ್ಲೇ ದೊಡ್ಡ ದೊಡ್ಡ ಮಂದಿ ಬರ್ತಾರೆ, ನಾನು ನನ್ನ ಎಲ್ಲ ಒಂಥರ ನಂಗೆ ಆಕಿನ ಕರ್ಕೊಂಡು ಹೋಗಕ್ಕೆ ಇಂಟ್ರೆಸ್ಟೇ ಇಲ್ಲ. ನಿಮ್ದೊಂದು ಕತ್ತಿ ಅತ್ತಾಗ.
ನೀನು ಇದು ಮಾಡ್ತಾ ಇದೆಯಲ್ಲ, ಇದು ಸರಿ ಇಲ್ಲ. ಈಗ ಹಂಗಾರ ಸೌಪರ್ಣಿಕ ಬರತ್ತಾಳನ?
ಎಲ್ಲ ಆಕಿನೂ ಒಳ್ಳಂತ. ಆಕೇನ ಅವ್ರ ಫ್ರೆಂಡಿನ ಫಂಕ್ಷನ್ ಐತಿ, ನಾ ಅಲ್ಲಿ ಹೋಗ್ಬೇಕು ಅಂದ್ಲು. ಆಯ್ತು ಹೋಗ್ಕೊರವ ಅಂದೆ. ಅದಕ್ಕೆ ನೋಡಿ ಪಾರ್ಲರ್ಗೆ ಹೋಗ್ಯಾಳ. ಈ ಪಾರ್ಲರ್ಗೆ ಹೋಗಿ ಮಸ್ತಾಗಿ ಹೇರ್ ಸ್ಟೈಲ್ ಎಲ್ಲ ಮಾಡಿಸ್ಕೊಂಡು ರೆಡಿಯಾಗಿ ಬರ್ತಾಳೆ. ಸೀದಾ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ಕಾಳ. ಈಕಿ ಓ ಪಾರ್ಲರ್ಗೆ ಹೋಗಂದ್ರೆ ಹೋಗ್ಕಾಳ, ಈಗ ಹೋಗಲ್ಲ. ನಾನು ನಿನ್ನೆ ಈ ಫಂಕ್ಷನಿಗೆ ಹೋಗ್ಬೇಕಂತಾನೆ ಐಬ್ರೋ ಮಾಡಿಸ್ಕೊಂಡು ಫೇಶಿಯಲ್ ಮಾಡಿಸ್ಕೊಂಡೇನಿ, ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ. ಹಾಂ, ಹೇರ್ ಕೂಡ ಕ್ಲೀನಾಗಿ ವಾಶ್ ಮಾಡಿಸ್ಕೊಂಡು ಸೆಟ್ಟಿಂಗ್ ಮಾಡಿಸ್ಕೊಂಡ್ ಬಂದೇನೆ. ಈಕೇನು ಮಾಡಿಸ್ಕೊಂಡಾಳ? ಸ್ವಲ್ಪ ಸುಮ್ಮನೆ ಇರ್ರಿ ಎಲ್ಲ. ಆ ಉಗುರು ನೋಡಿರಿ, ಹಾಂ, ಈಗಿನ ಹುಡುಗಿಯರು ಹೆಂಗಿರ್ತಾರೆ, ನೈಲ್ ಆರ್ಟ್ ಎಲ್ಲ ಮಾಡಿಸ್ಕೊಂಡು. ಆಕೆ ಉಗುರು ನೋಡಿರಿ, ಮಂಡ್ ಕಟ್ ಮಾಡ್ಕೊಂಡು ಹೊತ್ತಾಗ ಅದಕ್ಕೊಂದು ಡಾರ್ಕ್ ನೇಲ್ ಪಾಲಿಶ್ ಹಚ್ಕೊಂಡು. ಡಾರ್ಕ್ ನೇಲ್ ಪಾಲಿಶ್ ಯಾರಿಗಿರಿ ಬೇಕದು? ಈ ಎಷ್ಟು ಲೈಟ್ ಆಗಿರ್ತಾರೆ ಅಷ್ಟು ಚಂದ ಕಾಣ್ತಾರೆ. ಆಕಿ ಕಾಲೇಜ್ ಲೆಕ್ಚರನ್ನ ಲೆಕ್ಕದಾಗರ ಅದಾಳ, ಫ್ಯಾಷನ್ ಸೆನ್ಸೇ ಇಲ್ಲ ಆಕಿಗೆ. ಹಲೋ,
ಫೋನ್ ಎಲ್ಲಿಟ್ಟಿರ್ತೀನಿ ನೀನು? ಎಷ್ಟು ಸಲ ಫೋನ್ ಮಾಡ್ಬೇಕು? ಅದಕ್ಕೆ ಒಂದು ಒಂದು 10 ಸಲ ಫೋನ್ ಮಾಡಿರ್ಬೋದು ನಾನು, ರಿಸೀವೇ ಮಾಡಲ್ಲ ನೀನು.
ಸಾರಿ ರೀ, ಅದು ಅಡುಗೆ ಮನ್ಯಾಗ ಏನೋ ಕೆಲಸ ಮಾಡ್ತಾ ಇದ್ದೆ, ಅದು ನಾನು ನೋಡಲಿಲ್ಲ. ಸಾರಿ. ಏನು ಹೇಳ್ರಿ, ಎದಕ್ಕೆ ಫೋನ್ ಮಾಡಿದ್ರಿ?
ಎದಕ್ಕೂ ಇಲ್ಲ. ಈಗ ನಿನಗೆ ಹೇಳಲಾರ್ದನ ಸರ್ಪ್ರೈಸ್ ಏನಾರ ತರ್ಬೋದಾ, ಆದ್ರೆ ನಂಗೆ ಅಷ್ಟು ಟೇಸ್ಟ್ ಚೆನ್ನಾಗಿ ಗೊತ್ತಿಲ್ಲ. ಸೊ ಅದಕ್ಕೆ ನಿನಗೆ ಹೇಳಿನೇ ತರ್ತಾ ಇದ್ದೀನಿ. ಏನು ಅಂದರೆ, ಒಂದು ಒಳ್ಳೆ ಒಂದು ಚೆನ್ನಾಗಿರೋದೊಂದು ಇಲ್ಲಿ ಜಾಯ್ ಆಲುಕ್ಕಾಸ್ನವರು ನನ್ಗೆ ಕರೆದಿದ್ರು. ಸೊ ಅಂದರೆ ಮೊನ್ನೆ ಅವ್ರದ್ದು ಗ್ರ್ಯಾಂಡ್ ಓಪನಿಂಗ್ ಆತು ಇಲ್ಲೇ ಹುಬ್ಳಾಗ ಇನ್ನೊಂದು ಬ್ರಾಂಚ್. ಅದಕ್ಕೆ ಇದಕ್ಕೆ ನನಗೆ ಇನ್ವಿಟೇಷನ್ ಕಳಿಸಿ ಕರೆದಿದ್ರು. ನನಗೆ ಅವಾಗ ಓಪನಿಂಗಿಗೆ ಹೋಗೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ಅದೇ ಇವರೇ ಮತ್ತೆ ನನಗೆ ಹೊರಗೆ ಸಿಕ್ಕಿದ್ರು. ಅವ್ರು ಮಾತಾಡಿದ್ರು, ಬರಲೇ ಇಲ್ಲಲ್ರಿ ಸರ್ ಫಂಕ್ಷನಿಗೆ ಓಪನಿಂಗಿಗೆ ಅಂತೇಳಿ. ಇಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು ಅಂದೆ. ಆಮೇಲೆ ನೆನಪಾತು, ತಡಿ ಹಂಗಾರ ಅಂತೇಳಿ ಈಗ ಹೋಗಿದ್ದೆ. ಇಲ್ಲೇ ಅದನಿ. ನಿಂದು ಒಂದು ಒಳ್ಳೆ ನಿನಗೆ ರಿಂಗ್ ತೊಗೊಳ್ಳೋಣ ಅಂತ ಮಾಡೀನಿ ಇಲ್ಲಿ ಕೈಗೆ ಹಾಕೊಳಕ. ಉಂಗುರ ಚೆನ್ನಾಗೈತಿ, ಉಂಗುರ ಮಾತ್ರ ಮಸ್ತ್ ಐತೆ. ಅದಕ್ಕೆ ರೆಡಿಯಾಗಿರ, ಬರ್ತೇನೆ. ಬಂದು ನಿನ್ ಕರ್ಕೊಂಡು ಬಂದು ರಿಂಗ್ ಕೊಡಿಸ್ತೇನೆ.
ಅಯ್ಯೋ, ಈಗ ಅದಕ್ಕೇನು ಅವಸರ ಐತ್ರಿ?
ಈ ಪ್ರೇಮಿಗಳ ದಿನಾಚರಣೆ ಫೆಬ್ರವರಿ 14 ಗೊತ್ತನ? ಆಚರಣೆ ಮಾಡೋದು ಬೇಡ ನಾವು? ಅವತ್ತೇ ಕರ್ಕೊಂಬರ್ಬೇಕಂದೆ. ಮತ್ತೆ ಅವತ್ತು ಬಂಗಾರ ರೇಟ್ ಆಗಿದ್ರೆ ಏನು ಮಾಡೋದು? ಹೌದಿಲ್ಲ? ಹೀಗೆ ಒಂದು ಲೆಕ್ಕಕ್ಕೆ ಬಂಗಾರ ಕಡಿಮೆ ಐತಿ, ದಿನಕ್ಕೆ ದಿನ ಏರ್ತಾ ಐತಿ, ಇಳಿತಾ ಐತಿ, ಗೊತ್ತೇ ಆಗಲ್ಲ. ಅದ್ರಾಗೂ ಅವಾಗ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡೋದೆಲ್ಲ ಜಾಸ್ತಿ ಅಂತ ಏರ್ಸಿದ್ರೆ ಏನು ಮಾಡೋದು? ಸೊ ಅದಕ್ಕೆ ಒಂದು ಯಾಕೋ ನಂಗೆ ಚೆನ್ನಾಗಿ ಕಾಣಿಸ್ತಾ, ಕೊಡ್ಸೋಣ ಅಂತಂದೇಳಿ ಕೊಟ್ಟ ಇದು ಬಂದೇನೆ. ನೀ ರೆಡಿ ಆಗಿರು, ನಾ ಬಂದು ಕರ್ಕೊಂಡ್ ಬರ್ತೀನಿ. ಹೆಂಗಿದ್ರು ನೀನು ಕಾಲೇಜ್ ಸುಟಿ ಮಾಡಿಯಲ್ಲ, ಮತ್ತು ಅವತ್ತು ನೀನು ಸುಟಿ ಮಾಡ್ತೀಯೋ ಇಲ್ಲ, ಏನು ನಿನ್ನ ಕಾಲೇಜ್ ಸುಟಿ ಕೊಡ್ತೈತೋ ಇಲ್ಲ, ಅದು ಗೊತ್ತಿಲ್ಲ ಹಂಗೆ.
ಸರಿ ಆಯ್ತು, ಬರ್ತೀನಿ ತಗೋರಿ, ಹೋಗೋಣಂತೆ. ಆಮೇಲೆ ರೀ, ಅತ್ತೆ ಮಾವನು ಎಲ್ಲೇ ಹೊರಗೆ ಹೊಂಟಾರ, ಅವರು ಏನೋ ಫಂಕ್ಷನ್ ಐತೆ ಅಂತ ಹೊಂಟಾರಂತ. ಅಕ್ಕನೂ ಎಲ್ಲೇ ಹೋದ್ರು, ಮತ್ತು ಇನ್ನು ಆಕಾಶ್ ಮಾವರು ಅವ್ರ ಫ್ಯಾಕ್ಟ್ರಿ ಆಗಿರ್ಬೋದು. ಸೊ ನಾವು ಕೆಲಸ ಇದು ರಿಂಗ್ ತೊಗೊಂಡ್ಮೇಲೆ ಬರ್ತಾ ಊಟ ಮಾಡ್ಕೊಂಬಂದ್ಬಿಡನ್ರಿ. ನಾ ಹಂಗಾರೆ ಅಡುಗೆ ಮಾಡಲ್ಲ.
ಹಾಂ, ಸರಿ ಸರಿ. ನಾನು ನೀ ಹೇಳಿಲ್ಲ ಅಂದ್ರೆ ಅದನ್ನೇ ಮಾಡಮಿದ್ದೆ. ಚಲೋ ಆತ್ ತಗೋ. ಅಡ್ಗೆ ಮಾಡಬೇಡ, ನಾನು ಇಲ್ಲೇ ಊಟ ಮಾಡ್ಕೊಂಬರೋಣ ಅಂತ.
ಸರಿ. ಯಾವುದೋ ಮಿಸ್ ಕಾಲ್ ಬಂದೈತಿ. ಆ, ಇದು ಈ ನಂಬರ್ ದ್ರಾಕ್ಷಾಯಣಿ ಅತ್ತಿಗಿದಲ್ಲ. ದ್ರಾಕ್ಷಾಯಣಿ ಅತ್ತಿ ನಂಬರ್ ಇವ್ರ ಫೋನ್ನಾಗ ಯಾಕೈತಿ? ಹಾಂ, ಹೌದು ಅಲ್ಲ, ಇದಕ್ಕೆ ಇವರು ಬರೀ ಹಾರ್ಟ್ ಶೇಪ್ ಅಷ್ಟೇ ಸೇವ್ ಮಾಡ್ಯಾರಲ್ಲ. ಹಾರ್ಟ್ ಶೇಪ್ ಯೂಸಲಿ ಯಾರು ಬೇಕಂದವ್ರಿಗೆ ಅಷ್ಟೇ ಸೇವ್ ಮಾಡ್ತಾರೆ, ಅದು ಹೆಂಡ್ತಿಗೆ. ಇವ್ರು ಹೆಂಗೆ? ವಾಪಸ್ ಮಾಡ್ತೀನಿ ತಡಿ. ಹಲೋ ರೀ.
ಹಲೋ ರೀ, ಮಾತಾಡ್ರಿ. ಹಲೋ ರೀ, ಹಲೋ, ಯಾಕೆ ಮಾತಾಡವಲ್ರಲ್ಲ? ಅಲ್ಲಿ ಯಾರು ಅದಾರನ್ ಮತ್ತೆ? ಆತು ತಗೋರಿ, ಹಂಗಾರೆ ನೀವು ಮಾತಾಡಬೇಡ್ರಿ, ನಾನು ಒಬ್ಬಾಕೆ ಹೇಳ್ತೇನೆ. ಅದು ಏನಿಲ್ಲ, ಅವ್ವ ಊರಿಗೆ ಹೊಂಟಾಳ ಇವತ್ತು. ಎಷ್ಟು ನಿಂದ್ರಂದ್ರೆ ನಿಂದ್ರವಳ್ಳ ಹೊಂಟಾಳ. ನೀವು ಸಂಜೆಗೆ ಬರ್ರಿ ಮನೆಗೆ. ಹಾಂ ಸರಿ, ಇಡ್ತೇನೆ. ಮತ್ತೆ ಅವ್ವ ಕರೀದ್ ಕರ್ಕೊಂತಿಲ್ಲೇ ಬಂದ್ಗಿಂದಾಳ. ಛೀ, ಅಲ್ಲ ನಮ್ಮ ಅತ್ತಿ ಇಂಥ ಕೆಲಸ ಮಾಡ್ತಾಳಂತ ನಾ ಅಂದ್ಕೊಂಡಿದ್ದಿಲ್ಲ ಬಿಡ. ಅಲ್ಲ, ಹೋಗಿ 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 ನಮ್ಮ ಮಾವನ ಜೊತೆಗೆ. ಥೂ, ಓ ಹಂಗಾರೆ ಮಾವ ಮೊನ್ನೆ ಎಲ್ಲೇ ಹೋಗಿದ್ರು ಅಂದ್ರಲ್ಲ, ಇವ್ರ ಮನೆಗೆ ಏನಾರ ಹೋಗಿದ್ರಾ? ಛೀ, ನಮ್ಮತ್ತಿ ಈ ವಯಸ್ಸಿನಾಗ ಇದೆಲ್ಲ ಯಾಕೆ ಬೇಕು ಇವರಿಗೆ? ಏನು ಅಸಹ್ಯನಪ್ಪ. ಥೂ, ಇದೇನಾರ ನನ್ನ ಗಂಡಗೆ ವಿಚಾರ ಗೊತ್ತಾದ್ರ, ಅಪ್ಪಗೆ ಗೊತ್ತಾದ್ರ, ನಮ್ಮ ಅತ್ತಿಗೆ ಗೊತ್ತಾದ್ರ ನನ್ನ ಬದುಕಕ್ಕೆ ಬಿಡ್ತಾರ? ಅದು ಹೋಗ್ಲಿ, ನಮ್ಮ ಮರ್ಯಾದೆ ಏನಾಗಕ್ಕಿಲ್ಲ, ಅಪ್ಪನ ಮರ್ಯಾದೆ ಏನಾಕತಿ? ಈ ವಯಸ್ಸಿನಾಗ ನಮ್ಮ ಅತ್ತಿಗೆ ಏನಿದು? ಛೂ ಛೀ. ಅಂದ್ರೆ ನಮ್ಮ ಅತ್ತಿ ಅವ್ರ ಇವ್ರ ಮನೆ ಬಂಡೆ ತಿಕ್ಕಿ ಮಗಳನ್ನ ಸಾಕೇನಿ ಅಂತಂದ್ರಲ್ಲ, ಈಗ ಹಿಂಗೆ ಮಾಡ್ತಾರೆ ಇವರು. ಇನ್ನು ಹರೆ ವಯಸ್ಸಿನಾಗ ಗಂಡು ಬಿಟ್ಟೋದ್ಮೇಲೆ ಏನೇನು ಮಾಡಿರ್ಬೋದು? ಥೂ, ನಾನು ನಮ್ಮ ಅತ್ತಿ ಹಿಂಗ ಅಂತ ಅನ್ಕೊಂಡಿದ್ದಿಲ್ಲ ಬಿಡ. ಓ, ನನಗೆ ಈಗ ಗೊತ್ತಾಗ್ತೈತಿ. ಅದಕ್ಕೆ ನಾನು ಇರಲ್ಲತ್ತಿ ಮನ್ಯಾಗ, ಅವ್ವ ಅಪ್ಪ ಅಮ್ಮ ಅಷ್ಟೇ ಇರ್ತಾರ, ಒಂದು ರೂಮ್ ಖಾಲಿ ಐತಿ, ಎದಕ್ಕತ್ತಿ ಅಲ್ಲಿ ಇರ್ತಿ, ಆರಾಮ್ ಬಂದು ಇಲ್ಲಿರೋ ಅಂತ ಎಷ್ಟು ಸಲ ನಾನು ಅವ್ವ ಹೇಳಿದ್ವಿ, ಎಷ್ಟೋ ಸಲ ಹೇಳೇವಿ, ಹಿಂದ್ಕೂ ಹೇಳೇವಿ. ಓ, ಅದಕ್ಕೆ ಬಂದು ಇವರಿಗೆ ತವ್ರ ಮನೆಗೆ ಇರಕ್ಕಾಕಿದ್ದಿಲ್ಲ, ಯಾಕಂದ್ರೆ ಇವ್ರು ಆಟಕ್ಕೆಲ್ಲ ಅಡ್ಡಾಕತ್ ನೋಡು. ಥೂ, ನಮ್ಮ ಅತ್ತಿ ಹಿಂಗೆಲ್ಲ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದಿಲ್ಲ. ಅಲ್ಲ ನಮ್ಮ ಮಾವ, ಅಲ್ಲ ಈ ವಯಸ್ಸಿನಾಗ ವಯಸ್ಸಿಗೆ ಬಂದು ಮಕ್ಕಳು ಮದುವೆ ಆಗೈತಿ, ಮನೆಗೆ ಸುಸ್ತಾರ ಬಂದಾರ, ಈಗ ನಮ್ಮ ಅತ್ತಿ ಜೊತೆಗೆ ಈ ಥರ ನಡ್ಕೊಂಡು ಅಂದರೆ ಮೊನ್ನೆ ಹ್ಞೂ ಅಪ್ಪ ಅವ್ವ ಲಗ್ನ ಪತ್ರಿಕೆ ಕೊಡಕ್ಕೆ ಹೋದಾಗ ಇವ್ರು ನಮ್ಮ ಮನೆಗೆ ಬಂದು ಹೋಗ್ಯಾರ ಅಂತ ಸುದ್ದಿ ಆತು. ಯಾರು ಅಂದ್ರಲ್ಲ, ಪ್ರೇಮಕ್ಕಾರ ಅಂದ್ರು, ನಿಮ್ಮ ಮಾವ ಬಂದಿದ್ನಲ್ಲ ಅಂತೇಳಿ. ನನ್ಗೆ ಗೊತ್ತಿಲ್ಲ, ಅವನ ಹತ್ರ ಮಾತಾಡ್ಬೇಕು, ಅವ್ನು ನಂಗೂ ಗೊತ್ತಿಲ್ಲ, ಹಂಗಾರೆ ಬಂದು ಹೋಗಿರ್ಬೇಕು ಅಂದ್ಲು. ಹ್ಞೂ, ಅಂದರೆ ಮನೆಗೆ ಬಂದು ಹೋಗ್ಯಾರ ಮಾವಾರ. ಅಯ್ಯೋ ದೇವ್ರೇ, ಇವ್ರದ್ದು ಇಷ್ಟೆಲ್ಲ ನಡ್ದತ್ತ ಏನಪ್ಪ? ನನಗಂತೂ ಒಂದು ಅರ್ಥ ಆಗವಲ್ತು. ಮಾವಾರು ಹಿಂಗೆ ಇಷ್ಟು ಕೆಳಮಟ್ಟಕ್ಕೆ ಇಳಿತಾರಂತ ನಾನು ಅಂದ್ಕೊಂಡಿದ್ದಿಲ್ಲ. ಹೋಗಿ ಹೋಗಿ ಈ ವಯಸ್ಸಿನಾಗ ಅದು ನಮ್ಮ ಅತ್ತಿ ಜೊತೆಗೆ ಅಫೇರ್ ಇಟ್ಕೊಂತಾರಂದ್ರೆ ಥೂ, ಮಾತಾಡೋಕ್ಕೂ ಅಸಹ್ಯ ಆಕತಿ. ಈ ವಿಷಯ ಏನಾರ ಗೊತ್ತಾದ್ರೆ ನಮ್ಮ ಅಪ್ಪಗೆ ಎಷ್ಟು ಬೇಜಾರು ಮಾಡ್ಕೊಳಂಗಿಲ್ಲ. ಮಾವರ್ ಅಲ್ಲ, ಅತ್ತಿಯರೇ ನೋಡಕ್ಕೆ ಚಂದದಾರಲ್ಲ, ಮತ್ತ್ಯಾಕೆ ನಮ್ಮ ಅತ್ತಿ ಬೇಕಾಗಿತ್ತು? ಏನಪ್ಪ ದೇವರಿಗೆ ಗೊತ್ತು. ಮೊದಲು ನಮ್ಮ ಅತ್ತಿಗೆ ತಗೋತೇನೆ ಕೈ, ಏನಿದು ಹೊಲಸು ಕೆಲಸ ಮಾಡಕತ್ತಿರೋದು ನೀ ಅಂತೇಳಿ. ಹಿಂಗೆ ಬಿಟ್ರೆ ಹಾಗಲ್ಲಿದು. ಮಾತಾಡ್ತೇನೆ ಮಾತಾಡ್ತೇನೆ. ಸರಿ, ಈಗ ಫೋನ್ ಇಡ್ತೇನೆ, ಇದು ಈಗ ಕೊಟ್ಟು ಬರ್ತೇನೆ, ಈಗ ಟೈಮ್ ಸಿಕ್ಕಾಗ ಮಾತಾಡ್ತೇನೆ. ಅಯ್ಯೋ ಇಲ್ಲವ, ನಾ ಬರಲ್ಲ ತಗೋ, ನೀವು ಹೋಗ್ಬರ್ರಿ. ನಾನು ಇದನ್ನ ಹೇಳಿದ್ದು ಏನು ನಿಮ್ಗೆ, ಇವ ಅರವಿಂದಗಂತೂ ಮೂರು ಕಾಶಿನ ಬುದ್ಧಿ ಇಲ್ಲ ಇವಂಗ. ನಾ ಹೇಳಿದೆ ಅತ್ತಿಗೆ ಆರಾಮಿಲ್ದಾಗ ಹಿಂಗೆ ನೀನು ಟಿರಿಪ್ ಅಂತ ಅಡ್ಡಾಡಕತ್ತಿ ಅಂದ್ರೆ ನೋಡಿದ ಮಂದಿ ಏನಂದಾರು, ಟೇಟಸ್ ನೋಡಿ ಬಾಯಾಗ ಬೂಟಿಟ್ಟಾರು ಬೇಡ ಅಂತೇಳಿ. ಎಲ್ಲಿ ಕೇಳ್ತೀರಿ ನೀವು? ಆ ಹೇಳೋದನ್ನ ಒಟ್ಟ ಕಿವ ಹಾಕೊಳ್ಳೋದಿಲ್ಲ ನೀವು. ನಾವು ಹೇಳಿದ್ರೆ ನಿಮಗೆಲ್ಲ ಲೆಕ್ಕಕ್ಕಿಲ್ಲ, ಇವಕ್ಕೇನು ವಯಸ್ಸಾಗೈತಿ, ಹಳೆ ಕಾಲದವರು, ಇವ್ರ ಮಾತೆಲ್ಲ ನಾವು ಯಾಕೆ ಕೇಳ್ಬೇಕು ಅನ್ನೋ ಅಂತ ಅಸಡ್ಡೆ ನಿಮ್ಗೆ. ಹಾಂ, ನಾ ಹೇಳಿದ್ರೆ ನಿಮ್ಗೆ ಹಂಗಾಕತ್ ನಿಮ್ಗೆ. ನೋಡು, ನಾ ಹೇಳ್ತೀನಿ ಕೇಳು, ಯಾವಾಗಲೂ ಒಂಥರ ಹೆಂಗಂದ್ರೆ ಇಂಥ ಟೈಮ್ನಾಗ ಭಾಳ ಅಂದ್ರೆ ನಿಮ್ಮ ಅತ್ತಿ ಇನ್ನೊಂದು 8-10 ತಿಂಗಳು ವರ್ಷ ಹಿಡ್ಕೊರವ, ಒಂದು ವರ್ಷ ಒಂಚೂರು ಅತ್ತಿ ಸೇವೆ ಮಾಡಿಬಿಡ್ಬೇಕು ಚಂದಾಗಿ. ಏನು ಅಂದ್ ನಾಲ್ಕು ಮಂದಿ ಅಂತಾರ, ಹೌದು ಎಷ್ಟೆಲ್ಲ ಇದು ಮಾಡಿಲ್ಲ ಅವ್ ನಿಮ್ಮ ಅತ್ತಿಗೆ ಅನಿಸ್ತತಿ, ಹುಲಿ ದೇವ್ರ ಮೆಸ್ತಾನ ಈ ಸಾಯ ಕಾಲಕ್ಕೆ. ಈಗ ಒಂದು ವರ್ಷ ಏನಾತವ, ನಿನ್ನ ಮಗಳು ಸಣ್ಣಕ್ಕೆದಾಳ, ಏನು ಇಲ್ಲಿಗೆ ಆಯಾಸ ಮುಗದೇ ಬಿಡ್ತತನ, ಆಮೇಲೆ ಅಡ್ಡಾಡೋದೈತೆ ಐತಿ, ಹೌದಿಲ್ಲ? ಬೇಡ ಅಂತಾರಂದ್ಮೇಲೆ ಬಿಟ್ಟು ಬಿಡು. ಬೇಡ ಅನು, ನಾ ಹೇಳ್ತೇನಲ್ಲ, ಬೇಡ. ನೀನು ನಿಮ್ಮ ಅತ್ತಿ ಜೊತೆಗೆ ಇರು. ವಯಸ್ಸಾದ್ಮೇಲೆ ಒಂಥರ ಮಕ್ಕಳ ಥರ ಬುದ್ಧಿ ಬರ್ತೈತಿ. ಏನೋ ಅವ್ರಿಗೆ ಯಾಕೋ ಸಮಾಧಾನ ಇಲ್ಲ, ಆರಾಮ್ ಅನ್ಸ್ವಲ್ದು, ಆಮೇಲೆ ಅವ್ರು ನನ್ ಬಿಟ್ಟು ಹೊಕ್ಕಳಿಕೆ ಅನ್ನೋದೊಂದು ಸಿಟ್ಟು, ಎದ್ದು ಕಳ ನನಗೆ ಹಿಂಗಾತಲ್ಲ ಅನ್ನೋ ಒಂದು ಸಿಟ್ಟು, ಎಲ್ಲ ಕುಡ್ಸಿ ಒಂಥರ ಕುತ್ತಿಗೆ ಗೇರ್ದಂಗೆ ಆಗೈತೆ ಅವ್ರಿಗೆ. ಯಾಕೆ ನೀನು ಅದಕ್ಕೆ ದಾರಿ ಮಾಡಿಕೊಡ್ತಿ? ಹೌದಿಲ್ಲ? ಬಿಡು ಹೋಲಿ, ಬೇಡ ಹೋಗಕ್ಕೆ ಹೋಗ್ಬೇಡ, ಬಿಟ್ಟು ಬಿಡು, ಆರಾಮಾಗಿ ಮನ್ಯಾಗಿರು. ಈ ಟೈಮ್ನಾಗ ಅವರಿಗೆ ಒಂಥರ ಬೇಜಾರು ಮಾಡೋದಷ್ಟು ಒಳ್ಳೇದಲ್ಲ. ಏನು ನಾ ಹೇಳ್ತೇನಲ್ಲ, ಅವ್ರ ಜೊತೆಗೆ ಇರೋ, ಅವ್ರ ಸೇವಾನ ಮಾಡು. ಏನು ವಯಸ್ಸಾದವರು ಒಂಥರ ಈಗ ನಾ ತಡಿ, ಈಗ ನಮಗೆ ಯಾರಿಗಾರ ಆರಾಮಿಲ್ಲ ಅಂದ್ರೆ ನಿನಗೆ ಟ್ರಿಪ್ ಹೋಗೋ ಖುಷಿ ಇರ್ತಿತ್ತಾನ ಹೇಳಂಗಾರ ನೋಡೋಣ, ಇರಂಗಿಲ್ಲ ಖುಷಿ, ಥೋ ಹಿಂಗಾಗ್ಬಿಡ್ತಲ್ಲ ಅನ್ನೋದೊಂದು ಬೇಜಾರು ಇರ್ತೈತಿಲ್ಲ. ಹಂಗೆ ಏನು ನಾ ಹೇಳೋದಾದ್ರೆ ಈಗ ಅವ್ರಿಗೆ ಹಂಗಾಗೈತಲ್ಲ ಈ ಟೈಮ್ನಾಗ, ಈಗ ನೀನು ಮಗಗೆ ಎಷ್ಟೇ ಆದರೂ ಆದಿತ್ಯಾಗೂ ಬೇಜಾರು ಆಗೇ ಆಗಿರ್ತೈತಿ. ಮ್ಯಾಗ ತೋರಿಸ್ಕೊಳ್ಳಲ್ಲ ಅಷ್ಟೇ, ಆದ್ರೆ ಅವಂಗೂ ಮನ್ಸಿಗೆ ನೋವು ಆಗಿರ್ತೈತಿ. ಅವ್ನು ಧೈರ್ಯ ಹೇಳ್ಕೊಂತ ಅಲ್ಲೇ ನಿಮ್ಮ ಅತ್ತಿ ಕುಟ್ ಚಂದ ನಾಲ್ಕು ಮಾತಾಡ್ಕೊಂತ ಒದ್ರಿದ್ರೆ ಒದರ್ಕೊಲಿ, ಅಂದಿದ್ದು ಅನ್ಲಿ, ಆಕಿ ಬುದ್ಧಿ ಏನು ಬದಲಾಗೋದಿಲ್ಲ. ಏನು ಬೇಕಾದ್ ಮಾತಾಡ್ಕೊಳ್ಳಕ ದೇವ್ರ ಪರಮಾತ್ಮ ನೋಡ್ತಿರ್ತಾನ. ಅವನ ಜೊತೆಗೆ ಇರು, ಅಡ್ಡಾಡಕ್ ಹೋಗ್ಬೇಡ. ನೋಡ್ತೇವೆ, ಆದ್ರೆ ನಾವು ಈ ಸಲ ಹೋಕ್ಕೇವಿ, ಇಲ್ಲಾಂದ್ರೆ ನೀ ಮತ್ತೆ ಇಷ್ಟು ದೂರ ಟ್ರಿಪ್ ಹೋಕ್ಕೇವಿ, ನಿನ್ನ ಹೆಂಗೆ ಬಿಟ್ಟು ಹೋಗೋಣ, ಮುಂದ್ವರ್ಸ್ಬೇಕಾರೆ ಹೋದ್ರಾತ, ನಿನ್ನೂ ಕರ್ಕೊಂಡೆ ಅಟ್ಟತ್ತಿಗೆ ನಿಮ್ಮ ಮತ್ತೆ ಇರೋದಿಲ್ಲ. ಏ ಸುಮ್ಮನಿರವ, ನಂಗೆ ಆ್ಯಕ್ಚುಲಿ ಹೋಗ್ಬೇಕಂತ ಆಸೆ ಇತ್ತು, ಏನು ಮಾಡ್ತಿ ಹೇಳು. ಏನು ಬೇಕಾಗಿಲ್ಲ, ಈ ವರ್ಷ ಎಲ್ಲಿ ಹೋಗೋದು ಬೇಡ, ಮುಂದ್ವರ್ಸ ಹೋಗೋಣ ಆರಾಮಾಗಿ. ಏನು ನಿಮ್ಮ ಅತ್ತಿ ಫಸ್ಟ್ ಮುಗಿಲಿ, ಯಾಕಂದ್ರೆ ನಿಮ್ಮ ಅತ್ತಿ ಆರಾಮಿಲ್ಲ, ಈ ಟೈಮ್ನಾಗ ನಾವು ಹೋಗೋದಷ್ಟು ಸರಿ ಕಾಣಲ್ಲ. ಆವಾಗೆಲ್ಲ ಈಗ ತಿರ್ಕೊಂಡಾಳ, ಈಗ ಅಡ್ಡಾಡಕತ್ ನೋಡಿ ಕ್ಯಾತಿ ಸತ್ತು ಬಿಟ್ಲೆ ಅಂತ ಅದನ್ನೂ ಅಂತಾರೆ, ಅನ್ನೋರೇನು ಅಂತಾರೆ ಬಿಡು. ಆದರೆ ನನ್ನ ಸಲ ನೀವು ಕ್ಯಾನ್ಸಲ್ ಮಾಡಬೇಡ್ರಿ, ನಾ ಹೇಳ್ತೇನಲ್ಲ, ನೀವೆಲ್ಲರೂ ಹೋಗಿ ಬರ್ರಿ. ನೆಕ್ಸ್ಟ್ ಮತ್ತೆ ಅದಾದ್ಮೇಲೆ ಮುಂದ್ವರ್ಸ್ಬೇಕಾದ್ರೆ ನೋಡೋಣಂತೆ, ಯಾವ್ದಾರ ಬೇರೆ ಟ್ರಿಪ್ಪಿಗೆ ಹೋಗೋಣಂತೆ. ಈಗ ನನ್ನ ಸಲುವಾಗಿ ನೀವು ಬಿಡಬೇಡ್ರಿ. ಪಾಪ ಅರವಿಂದಗೆ ಬೇಜಾರಾಗೈತಿ, ಅವ್ನು ಎಲ್ಲೋ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಗಾಡಿಗೆಲ್ಲ ಹೇಳ್ತೇನೆ ಸೋಮವಾರ ದಿನ ಹೋಗೋಣ ಅಂತೆಲ್ಲ ಮಾತಾಡ್ಕೊಂಡಾನ. ಈ ಟೈಮ್ನಾಗ ನೀವು ಕ್ಯಾನ್ಸಲ್ ಮಾಡಿ ಪಾಪ ಅವನಿಗೆ ಬೇಜಾರು ಮಾಡಬೇಡ್ರಿ. ನಾ ಹೇಳ್ತೇನಲ್ಲ ಅವ, ನೀವು ಹೋಗಿ ಬರ್ರಿ.
ಹಾಂ, ಅದಕ್ಕೇನಂತ ಬಿಡು, ಹೋಗಿ ಬರೋಣಂತ. ಅಲ್ಲ ಅನು, ನಾನು ನೀನು ಇಲ್ದ ಒಂಥರ ಬೇಜಾರಾಕೈತೆ ಬೇಡ, ಎಷ್ಟೇ ಆದರೂ ಫ್ರೆಂಡ್ ಅಲ್ಲ, ನೀ ಇಲ್ದ ನಾ ಹೆಂಗೆ ಹೋಲೀಗ? ಅನು, ನಾ ಹೇಳೋದಾದ್ರೆ ನೀನು ಇರು ಅನು, ಇದು ನೀ ಬರೋಕ್ಕಾಗಲ್ಲಲ್ಲ, ಸರಿ ಮುಂದಿನ ವರ್ಷ ಹೋಗೋಣ, ಏನು ಇದೇ ವರ್ಷ ಹೋಗ್ಬೇಕಂತ ಏನಿಲ್ಲ.
ನೋಡು ಅರವಿಂದಗೆ ಒಂದು ಮಾತು ಹೇಳಿ ನೋಡು ಏನಂತ. ನಾ ಆ್ಯಕ್ಚುಲಿ ನನಗೂ ಬರ್ಬೇಕಂತ ಆಸೆ ಐತಿ. ಇಲ್ಲ ಅಂದ್ರೆ ಹಿಂಗೆ ಮಾಡ, ಒಂದು ಹೋಗೋದೇನೋ ಒಂದು 8-10 ದಿನ ಹೊಂಟೇವು ನಾವು, 8-10 ದಿನ ಮಗಳಿಗೆ ಬಂದಿರಕ್ಕೆ ಹೇಳು, ಮಗಳ ಜೊತೆಗೆ ಅವ್ರಿಗೂ ಒಂದು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಕತಿ. ಈಗೇನಂತ ಏನೋ ಅವಳು ಸಣ್ಣ ಹುಡುಗ ಐತದೇನ, ಅದ್ರದ್ದೇನು ಸ್ಕೂಲ್ ಅನ್ನಕ್ಕೆ ಏನೈತಿ, ಹೌದಿಲ್ಲ? ಇಲ್ಲಿಂದಾನೆ ಬೇಕಾದ್ರೆ ಹೋದ್ರೆ ಹೋಗೋಲ್ಲಕ್ಕ, ಒಂದು 8-10 ದಿನ ಬಂದಿರಕ್ಕೆ ಹೇಳು ಮಗಳಿಗೆ, ಆಕಿ ಇರ್ತಾಳ, ನೀ ಬಾ, ಹೌದಿಲ್ಲ? ಮತ್ತೆ ಈ ಸಲ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂದ್ರೆ ಹಾಂ ಹಂಗೆ ಮಾಡ್ತೇನೆ. ನಮ್ಮ ಅತ್ತಿಗೆ ನಾನೇನು ತುರ್ಬಾ ಹಿಡ್ದು ತುಪ್ಪ ಕುಡ್ಸಿದ್ರು ಆಕಿ ಮತ್ತು ನನಗೆ ಮಾತಾಡೋದೇನು ಬಿಡಲ್ಲ. ನೀವು ಹೇಳೋದು ಕರೆಕ್ಟಾಗಿ ಐತಿ, ಹಂಗೆ ಮಾಡ್ತೇನೆ ತಡಿ. ಹಂಗಾರೆ ಅವ ನಾನು ಏನನ್ನೋದು ನಿಂಗೆ ಮನೆಗೆ ಹೋಗಿ ಮಾತಾಡ್ಕೊಂಡು ಆಮೇಲೆ ಹೇಳ್ತೇನೆ. ಆತು, ಆದ್ರೆ ಅದ್ರ ಸಂಬಂಧ ಅಂತ ಜಗಳ ಮಾಡ್ಕೊಂತ ಕುಂದ್ರಕೋಬಿಡಾತ ಇಲ್ಲ.